ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. 1ನೇ ತಾರೀಕಿನ ಎಲ್ಲರಿಗೂ ಶುಭಾಶಯಗಳು. ಹೌದು ಫ್ರೆಂಡ್ಸ್, ಈ ಮಾರ್ಚಲ್ಲಿ ಸೂಪರ್ ಆಗಿರುವಂಥ ವಿಡಿಯೋ ಜೊತೆ ಬಂದಿದ್ದೀನಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ನನ್ನ personal favourite budget friendly collections, 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರುವಂತಹ ಒಳ್ಳೆ ಒಳ್ಳೆ ವೆರೈಟಿ ಸೀರೆಗಳೆಲ್ಲ ತೋರ್ಸಕ್ಕೆ ಬಂದಿದ್ದೀನಿ. ವಿಷಯ ಏನಪ್ಪಾ ಅಂದರೆ, ಈ ಸಿಂಗಲ್ ಪೀಸ್ ಕೂಡ ನೀವು ತೊಗೊಬೋದು. 250 ರೂಪಾಯಿ ಸೀರೆ ಕೂಡ ನೀವು ಬಂದು ಸಿಂಗಲ್ ಪೀಸ್ ತೊಗೋಬೋದು. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಬಂದ್ಬಿಟ್ಟು ನಿಮಗೆ ವ್ಯಾರಂಟಿ ಇರುತ್ತೆ. ಲೈಕ್ ಇನ್ನೇ ಕಲರ್ ಫೇಡ್ ಆದರೂ ಇಲ್ಲ ಡ್ಯಾಮೇಜ್ ಇತ್ತು ಅಂದರೆ ಇನ್ಸ್ಟೆಂಟ್ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ಸೂಪರ್ ಅಲ್ಲ? ಎಸ್. ಸೊ ನಿಮಗೇನಾದರೂ ರೇಷ್ಮೆ ಸೀರೆಗಳು ಅಥವಾ ಡೈಲಿ ವೇರ್ ಸೀರೆಗಳು, ಈ ಥರ ಗಿಫ್ಟಿಂಗ್ ಪರ್ಪಸ್ಗೆ ಸೀರೆಗಳೆಲ್ಲ ಬೇಕು ಅಂದರೆ ಒಂದೇ ಒಂದು ಸತಿ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ. ಆಲ್ರೆಡಿ ತುಂಬ ಜನ ಶಾಪಿಂಗ್ಸ್ ಎಲ್ಲ ಮಾಡ್ತಾ ಇದ್ರೆ ಎಲ್ಲರಿಗೂ ಬಂದ್ಬಿಟ್ಟು ಒಳ್ಳೆ ಒಳ್ಳೆ ಆಫರ್ಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳನ್ನ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ದಾರೆ. ಈ ವೆರೈಟೀಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲ ಸ್ಪಾಟ್ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈ ಸಾರಿ ನಾನು ಲೆನಿನ್ ಕಾಟನ್ ಸಾರಿ.
250 ರೇಂಜಸ್.
ಈ ಸಾರಿ ಈಗ ಹೊಸ್ದಾಗಿ ಬಂದಿರೋ ಸಾರಿ. ನಮ್ ಭರತ ನೋಡಕ್ಕೋಸ್ಕರ ಯಾಕ ಇದು ನೋಡಕ್ಕೆ ಬಂದ್ರೆ ಓಡೋಡಿ ನೀನು, ಅಯ್ಯ ನಿನ್ನ ಟಾಪ್ ಆಗ್ಬಿಟ್ಟಿದ್ಯಲ್ಲ ಈ ಸೀರೆಗಳಲ್ಲಿ. ಮೇಡಮ್ ನೋಡಿ, ಇದು ಬರೀ 250 ರೂಪಾಯಿ ಸೀರೆ. ನಮ್ ಭರತ ಒಂದ್ ರೀಲ್ಸ್ ಮಾಡಿ ಫುಲ್ ಟಾಪ್ ಆಗ್ಬಿಟ್ಟವನು ಈ ಸೀರೆನ ತೋರಿಸಿ ನೋಡಿ.
ಹೌದು.
ಬಂದು 250 ರುಪೀಸ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 250 ರೂಪಾಯಿಗೆ the most beautiful ಸೀರೆಗಳು. ಅದು ಮಾತ್ರ ಅಲ್ಲದೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಲೈಕ್ ವೀಕ್ಲಿ ಒಂದು 200 ಪೀಸ್ ಆದ್ರೂ ಸೇಲ್ ಆಗ್ಬಿಡುತ್ತಲ್ಲ ಸರ್?
ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ.
ಇನ್ನೂ ಜಾಸ್ತಿ ಆಗುತ್ತಾ? ಓಕೆ.
ಯಾಕಂತಂದ್ರೆ ಇದು ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ, ಕಲರ್ ಹೋಗಲ್ಲ, ಏನು ಆಗಲ್ಲ, ಸಿಂಕ್ ಆಗೋದಾಗ್ಲಿ ಸಮಸ್ಯೆ ಇಲ್ಲ.
ಓಕೆ, ಬಡ್ಜೆಟ್ ಫ್ರೆಂಡ್ಲಿ ಅನ್ನೋದ್ರಿಂದ.
ಬಜೆಟ್ ಫ್ರೆಂಡ್ಲಿ 250 ರೂಪಾಯಿಗೆ ಪ್ರತಿಯೊಬ್ರು ತಗೊಂಡೋಗಿದ್ರೆ ರಿಪೀಟೆಡ್ ಬಂದು ತಗೊಂಡೋಗ್ತಾ ಇದ್ರೆ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು. ಸೂಪರ್ ಐಟಮ್ 250 ರುಪೀಸ್ ಅಲ್ಲಿ ಮಸ್ತ್ ಇದೆ ಸರ್.
ಎಸ್, ಸೊ ಸಖತ್ ಹೈ ಫ್ಲೇಮಲ್ಲಿ ಹೋಗ್ತಾ ಇರುವಂತಹ ಕಲೆಕ್ಷನ್ಸ್ ಇದು. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 250 ರೇಂಜಲ್ಲಿ ಈ ಸೀರೆ ನಿಮ್.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 370 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕಾಟನ್ ಸಾರಿ ಅಂದ್ರೆ ಇದು ಆಕ್ಚುಲಿ ಕಾಟನ್ ಅನ್ನೋದಕ್ಕಿಂತ ತುಂಬಾ ಸಾಫ್ಟ್ ಕಾಟನ್ ಬರುತ್ತೆ ಇದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಮೇಡಮ್. ಈ ಸಮ್ಮರ್ ಕ್ಲೈಮೇಟ್ಗೆ ನೀವು ಉಡ್ಬೇಕು ಸಾರಿ. ಇದು ತುಂಬಾ ಕೂಲ್ ಆಗಿರುತ್ತೆ, ಕೂಲ್ ಕೂಲ್ ಆಗಿ ಚೆನ್ನಾಗಿರುತ್ತೆ. ಬನ್ನಿ ಖರೀದಿ ಮಾಡಿ. 370 ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ. ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಒಂದೊಂದಾಗಿ.
ಎಸ್, ಆಬ್ವಿಯಸ್ಲಿ ಅದು ಮಾತ್ರ ಅಲ್ಲದೆ ನಿಮಗೆ ಬನಾರಸ್ ಬಾರ್ಡರ್ ಕೂಡ ಬರುತ್ತೆ ವಿತ್ ಬ್ಲೌಸ್. ಆಲ್ಮೋಸ್ಟ್ ನಿಮಗೆ ತೋರಿಸುವಂತ ಎಲ್ಲಾ ಸೀರೆಗಳಲ್ಲೂ ವಿತ್ ಬ್ಲೌಸೇ ನಿಮಗೆ ಸಿಗುತ್ತೆ.
100%.
ಸೊ ಈ ಸೀರೆಗಳೇನಾದ್ರೂ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರ್ತವೆ.
ಈಗ ನೆಕ್ಸ್ಟ್ ಒಂದು ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ಆಕ್ಚುಲಿ ಇದು ಪ್ಯೂರ್ ಲೆನಿನ್ ಬರುತ್ತೆ. ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ ಮೇಡಮ್ ಕ್ವಾಲಿಟಿ.
ಓಕೆ.
ಇದು ಬಂದು ನಿಮ್ಗೆ 450 ರೂಪಾಯಿ ಆಗಿರುತ್ತೆ. ಈ 450 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ
ಹಾ.
10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್, ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ₹1500 ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಕೊಡ್ತಾ ಇದೀವಿ.
ಹಾ.
ದಯವಿಟ್ಟು ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಕ್ವಾಲಿಟಿ. ಇನ್ನೊಂದೇನಂತಂದ್ರೆ ಗಿಫ್ಟ್ ಕೊಡ್ತಾವ್ರೆ, ಪ್ರೈಸ್ ಇದ್ ಮಾಡ್ತಾವ್ರೆ ಅನ್ಬಿಟ್ಟು ಕ್ವಾಲಿಟಿ ಅಂತೂ ಯಾವ್ದೇ ಕಾರಣಕ್ಕೂ ನಿಮಗೆ ಡೋಕಾ ಮಾಡಲ್ಲ. ಕ್ವಾಲಿಟಿ ಟಾಪ್ ನಾಚ್ ಆಗಿರುತ್ತೆ. ಬಂದು ಟಚ್ ಮಾಡಿ ಫೀಲ್ ಮಾಡಿ ತಗೊಂಡೋಗ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದೆಲ್ಲ ಬಂದು ನಿಮ್ಗೆ ಬ್ಯೂಟಿಫುಲ್ ಸಾರೀಸ್
ಎಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಸೋ ಲೈಕ್ ಸರ್ ಹೇಳ್ದಂಗೆ ಆಫರ್ಸ್ ಕೂಡ ತುಂಬಾ ಇದೆ. ಬಂದು ಬೇಗ ಬೇಗ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಫರ್ಸ್ನ
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 500 ರುಪೀಸ್ ರೇಂಜ್ ಅಲ್ಲಿ Copper brocade sari.
500 rupees. Yes, obviously ಇದು ತುಂಬಾ ಜನ ಗೊತ್ತಿರುವಂತಹ ಕಲೆಕ್ಷನ್ಸ್.
ಮಸ್ತ್ ಸಾರಿ, ಡಿಫ್ರೆಂಟ್ ಐಟಮ್, ಲೇಟೆಸ್ಟ್ ಆಗಿದೆ
ಇದು ಅಷ್ಟೇ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಹಾಟ್ ಕೇಕ್ ಅಂತಾನೆ ಹೇಳ್ಬೋದು. ಸೂಪರ್ ಸೇಲ್ ಆಗುತ್ತೆ, ಲೈಕ್ ಇಡ್ಲಿ ದೋಸೆ ತರ ಪ್ರತಿದಿನ ಹೋಗ್ತಾನೆ ಇರುತ್ತೆ ಈ ಕಲೆಕ್ಷನ್ಸ್.
ಮೇಡಮ್. ಎಸ್ ಮೇಡಮ್, 100% ನೀವ್ ಹೇಳಿದ್ದು ಟ್ರೂ ಮೇಡಮ್, ಸೂಪರ್. ಯಾಕಂದ್ರೆ ಎಲ್ರು ಇದು ಇಡ್ಲಿ ವಡ ತರಾನೇ ತಗೊಂಡ್ ಹೋಗ್ತಾ ಇದಾರೆ ಬಿಡಿ, ಅಷ್ಟು ಚೆನ್ನಾಗಿ ಸೇಲ್ಸ್ ಇದೆ.
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಗಿಫ್ಟಿಂಗ್ ಪರ್ಪಸ್ಗೆ, ಲೈಕ್ ಯಾರಿಗಾದ್ರೂ ಕೊಡೋಕ್ಕೆ ಅಥವಾ ಬಲ್ಕ್ ಆಗೆಲ್ಲ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಇದು ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಈ ಕಲೆಕ್ಷನ್ಸ್. ಎಕ್ಸ್ಕ್ಲೂಸಿವ್ ಅಂತಾನೆ ಹೇಳ್ಬೋದು, ಸೂಪರ್ ಆಗಿರುತ್ತೆ. ಪ್ರತಿ ಸರಿ ಹೊಸ ಹೊಸ ವೆರೈಟೀಸ್ಗಳನ್ನೇ ತರ್ತಾ ಇರ್ತಾರೆ, ಕಟ್ ಕೂಡ ಬಿಚ್ಚಿರಲ್ಲ. ಸೊ ಇದ್ರಲ್ಲಿ ಬಂದ್ಬಿಟ್ಟು ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ ಇರಲ್ಲ, ಎಲ್ಲ bulk to bulk, bundle to bundle ಇಕ್ಕಿರುತ್ತೆ.
Next ಒಂದು ಡೋಲಾ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಬ್ಯೂಟಿಫುಲ್ ಡೋಲಾ ಸಿಲ್ಕ್, ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಬರೀ 650 ರೂಪಾಯಿ ಮೇಡಮ್.
650, ಸೂಪರ್ ಸರ್.
650 ರೂಪಾಯಿ ಪ್ರೈಸ್ ಬರುತ್ತೆ. ಜೊತೆಗೆ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಹೋದ್ರೆ ಆಲ್ಮೋಸ್ಟ್ ನಿಮ್ಗೆ ಒಂದು 580 ರುಪೀಸ್ಗೆ ಸಾರಿ ಸಿಕ್ಬಿಡುತ್ತೆ.
ಹಾ, ವಾವ್.
ಮಸ್ತಾಗಿದೆ.
ಅದೊಂಥರ ಲೈಕ್ ನಮ್ಗೆ ಅದು ಬಡ್ಜೆಟ್ ಫ್ರೆಂಡ್ಲಿ ಆಗು ಇರುತ್ತೆ.
Yes madam, budget friendly sarees ಅಷ್ಟು ನಿಮಗೆ ರೀಸನಬಲ್ ಪ್ರೈಸ್ ಆಗುತ್ತೆ.
so ನಾವ್ ಎಷ್ಟು ಬಲ್ಕ್ ಆಗಿ ಪರ್ಚೇಸ್ ಮಾಡ್ತೀವೋ ಅಷ್ಟು ನಮ್ಗೆ ಆಫರ್ ವ್ಯಾಲ್ಯೂಸ್ ಎಲ್ಲ ಸಿಗುತ್ತೆ.
ಹೌದು
ಸೊ ನಿಮಗೆ ಏನಾದ್ರೂ ಈ ತರ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ಒಂದ್ಸತಿ ಸುಮ್ಮನೆ ಹಾಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ, ನೀವು ನೋಡಿ ಚೆಕ್ ಮಾಡಿ, ಲೈಕ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಆಮೇಲೆ ಪರ್ಚೇಸ್ ಮಾಡಿ, ಓಕೆನಾ? ಯಾವುದೇ ರೀತಿಯಾದ ಫೋರ್ಸಬಲ್ ಇಲ್ಲ.
ಯಾವುದೇ ಕಾರಣ ಎಸ್ ಮೇಡಮ್, ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡಲ್ಲ.
ಹಾ
ದಯವಿಟ್ಟು ಬನ್ನಿ, ಒಂದ್ ವಿಸಿಟ್ ಮಾಡಿ, ಸಾರಿನ ಶಾಂಪಲ್ ಆಗಿ ನೋಡಿ, ನಿಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೇನೆ ಪರ್ಚೇಸ್ ಮಾಡಿ, ಇಲ್ಲ ಬೇಡ.
ಹಾ
ಯಾವುದೇ ಕಾರಣಕ್ಕೂ ಕಸ್ಟಮರ್ಸ್ಗೆ ಫೋರ್ಸಬ್ಲಿ ನಾ ಸಾರಿ ಕೊಡಲ್ಲ. ಯಾಕಂದ್ರೆ ನೀವು ಬಂದ್ರೆ ನೀವು ಸಾರಿ ಟಚ್ ಮಾಡಿ ಫೀಲ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಿಟ್ಟೋಗೋ ಮಾತೇ ಇಲ್ಲ. ಅಷ್ಟು ಎಸ್, ನಮಗೆ ನಂಬಿಕೆ ಇದೆ
ಕ್ವಾಲಿಟಿ ಮೇಲೆ ನಿಮ್ಗೆ ಅಷ್ಟು ನಂಬಿಕೆ ಇದೆ. ಎಸ್, ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ? ಇದ್ರ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನಾನು ನಿಮ್ಗೆ ಒಂದು ಸಖತ್ತಾಗಿರೋ ಟಿಶ್ಯೂ ಐಟಮ್ ಕೊಡ್ತಾ ಇದೀನಿ. ವಿತ್ ಮೀನಾ ಪುಟ್ಟ ಬರುತ್ತೆ. ಬಹಳ ಚೆನ್ನಾಗಿದೆ ಕ್ವಾಲಿಟಿದು. ವೆರೈಟಿ ಅಂತೂ ಸೂಪರ್ ಆಗಿದೆ. ಬಟ್ಟೆ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ಇದ್ರ ಬೆಲೆ ಬಂದು ನಿಮ್ಗೆ ಮೇಡಮ್ 750 ರೂಪಾಯಿ ಮೇಡಮ್.
Yes
750 rupees. ಆ ಕ್ವಾಲಿಟಿ ನೋಡಿ ಮೇಡಮ್. ಇಲ್ಲಿ ಇನ್ನೊಂದು ಏನಾಗಿದೆ ಅಂತಂದ್ರೆ, ಇವಾಗೆಲ್ಲ ಇದೇ ವೆರೈಟಿ ಕಡಿಮೆ ಬೆಲೆಗೂ ಕೂಡ ಕೊಡ್ತಾ ಇದಾರೆ. ಬಟ್ ನಾನು ನನ್ನ ಕಸ್ಟಮರ್ಸ್ಗೆ ಹೇಳೋದು ಒಂದೇ ಮಾತು, ಇದೇ ತರ ಕ್ವಾಲಿಟಿ ನಿಮಗೆ ಕಡಿಮೆಗೂ ಸಿಕ್ಬೋದು, ಬಟ್ ಕ್ವಾಲಿಟಿ ಕಂಪೇರ್ ಮಾಡಿ. ನಾನು ಅದನ್ನೇ ಒತ್ತಿ ಒತ್ತಿ ಹೇಳ್ತೀನಿ ನಿಮ್ಗೆ, ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗತ್ತೆ. ಬಟ್ಟೆ ನೀವು ಫೀಲ್ ಮಾಡಿ ನೋಡ್ಬೇಕು, ಅವಾಗಲೇ ನಿಮಗೆ ಕ್ವಾಲಿಟಿ ಗೊತ್ತಾಗೋದು ಅಲ್ವರಾ? ಈಗ ದೋಸೆ ತಿನ್ನಕೋರೆ ಗೀ ಮಸಾಲ, ಆರ್ಡಿನರಿ ಮಸಾಲ. ಗೀ ಹಾಕಿರೋದನ್ನ ಸ್ಮೆಲ್ ನೋಡಿ ನಾವು ಕಂಡಿಡಿತೀವಲ್ವಾ, ತುಪ್ಪ ಇದೆಯಾ ಇಲ್ವಾ ಅಂತ.
yes,
ಹಂಗೆ ಇದನ್ನು ಕೂಡ ಬಟ್ಟೆ ಫೀಲ್ ಮಾಡಿ ತಗೊಳ್ಳಿ. ಸಾರಿ 100 ರೂಪಾಯಿ ಕಡಿಮೆ ಸಿಕ್ತು ಅಂತಲ್ಲ, ಆ ಕ್ವಾಲಿಟಿ feel ಮಾಡ್ಬೇಕು ನೀವು.
obviously it's like super ಅಂತಲೇ ಹೇಳ್ಬೋದು. ಸರ್ ಹೇಳ್ದಂಗೆ ಕ್ವಾಲಿಟಿ ಪ್ರಿಫರೆನ್ಸ್ ತುಂಬಾನೇ ಮುಖ್ಯ.
ಎಸ್,
ಒಂದು ಸೀರೆ ತಗೋಬೇಕಾದ್ರೆ just check out the quality ಹೇಗಿದೆ ಅಂತ ಹೇಳಿ ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳೋದು ಬೆಸ್ಟ್ ವಿಷಯ. Because ಇವಾಗ ಈ ಟಾಪ್ ಡೈ ಸೀರೆಗಳು ತುಂಬ ಸ್ಟೋರ್ಸಲ್ಲಿ ಇರ್ತವೆ, ಕ್ವಾಲಿಟಿ ಡಿಫರ್ಸ್ ಆಗುತ್ತೆ.
ಹೌದು ಹೌದು,
ಸೊ ಹಾಗಿರ್ಬೇಕಾದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇದನ್ನು ಸಹ ಚೆಕ್ ಮಾಡಿ, ಬೇರೆ ಸ್ಟೋರ್ಸಲ್ಲೂ ಚೆಕ್ ಮಾಡಿ, ಆಮೇಲೆ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, 100%.
ಸೂಪರ್ ಆಗಿದೆ, ಯಾವುದೇ ರೀತಿಯಾದ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲದೆ ಒಳ್ಳೆ ಕಲೆಕ್ಷನ್ಸ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಈ ಸಲ ಕೊಡ್ತಾರ variety tissue saree with temple contrast, temple design ಬರುತ್ತೆ.
Okay,
ಬಹಳ ಬಹಳ ಚೆನ್ನಾಗಿದೆ. ಸೆಲ್ಫ್ ಕಾಂಬಿನೇಷನ್ ಉಟ್ರೆ ಅಂತೂ ಕ್ಲಾತ್ ಸೂಪರ್ ಆಗಿ ಕೂರುತ್ತೆ, ಅಷ್ಟು ಫಿನಿಶಿಂಗ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಮೇಡಮ್ ಅಂದ್ರೆ ಬರೀ 800 ರುಪೀಸ್ ಮೇಡಮ್.
ಓಕೆ,
800 ರೂಪಾಯಿ. ಕ್ವಾಲಿಟಿ ನೋಡಿ ಮೇಡಮ್ ಹೇಗಿದೆ, ಡಿಸೈನ್ಸ್, ಕಲರ್ಸ್ ವಾವ್ ಅನ್ಬೇಕು, ಆ ತರ ಇದೆ ವೆರೈಟಿ ಇದು. 800 ರೂಪಾಯಿಗೆ super worthy temple border saree, ಮಸ್ತ್ ಐಟಮ್. 800 ರುಪೀಸ್ ಬರುತ್ತೆ. ಬಹಳ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ.
ಎಸ್, ನೋಡ್ತಾ ಇದ್ರಲ್ಲ, ಈ ಟೆಂಪಲ್ ಬಾರ್ಡರ್ ಸೀರೆ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ ಒಂದು 1000 ರುಪೀಸ್ ರೇಂಜ್ ಅಲ್ಲಿ ಈ ಸಲ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬುಟ್ಟ ಸ್ಟೈಲ್ ವೆರೈಟಿ ಮಾಡ್ತೀನಿ.
ಎಸ್, ಅಷ್ಟು ಚೆನ್ನಾಗಿದೆ ಫೈನಲ್ ಕಲೆಕ್ಷನ್ಸ್.
ಆಕ್ಚುಲಿ ಇದು ನೋಡ್ತಾ ಇದ್ರೆ ಮೇಡಮ್ ಅಂದ್ರೆ ಒಂದು ಚಿನ್ನದ ಪೆಟ್ಟಿಗೆ ತರ ಡಿಸೈನ್ ಇದೆ ನೋಡಿ, ಇದು ಬಹಳ ಬಹಳ ಚೆನ್ನಾಗಿದೆ ಸರ್ ಇದು. ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್ ಮೇಡಮ್.
ಓಕೆ,
ಸಖತ್ ಸಾರಿ, ಬ್ಯೂಟಿಫುಲ್ ವೆರೈಟಿ, ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ, ಎಲ್ಲಾ ಕಲರ್ಸ್ ಬ್ಯೂಟಿಫುಲ್. ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್ ಆಗಿರುತ್ತೆ. ಇದಕ್ಕೂ ದಾಟಿ ನಿಮಗೆ ಕಲರ್ಸ್ ಡಿಸೈನ್ಸ್ ಎಷ್ಟು ಬೇಕಾ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನೋಡಿ,
ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಬಿಗ್ ಬಾರ್ಡರ್ಸ್ ಆಗಿರುತ್ತೆ.
ಸೂಪರ್ ಇದೆ ಮೇಡಮ್.
1000 ರುಪೀಸ್ಗೆ ಸೂಪರ್ ವೆರೈಟಿ ಇದಾಗಿರುತ್ತೆ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much.